ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯಮಾಡಿ ಶೇರ್ ಮಾಡಿ. ಏತಕ್ಕೆ ನಿನ್ನನ್ನೇ ಬಯಸಿದೆ ಹೃದಯ ಭಾಗ ಆರು. ಏನಮ್ಮ, ಸಮೃದ್ಧ ಹೇಳಿದ್ದು ನಿಜಾನಾ ಎಂದು ಗಂಭೀರವಾಗಿ ಕೇಳಿದರು ನಾರಾಯಣ್. ಸಮೃದ್ಧಗೆ ತಿಂಡಿ ಬಡಿಸುತ್ತಾ ಮಾವ ಅದು ಅದು ಎಂದು ತಡವರಿಸಿದಳು. ನಿಜಾನ ಅಂತ ಅಷ್ಟೇ ಕೇಳಿದ್ದು ಎಂದು ಮತ್ತೆ ಕೇಳಿದರು ನಾರಾಯಣ್. ಹೂ ಮಾವ ಎಂದು ತಲೆ ತಗ್ಗಿಸಿದಳು. ಅದಾಗಲೇ ಅವಳ ಕಣ್ಣುಗಳಲ್ಲಿ ನೀರು ಜಮೆಯಾಗುತ್ತಿತ್ತು. ವೆರಿ ಗುಡ್, ನೀನು ತುಂಬ ಸಾಫ್ಟ್ ಅಂದ್ಕೊಂಡಿದ್ದೆ, ಆದರೆ ಸ್ವಲ್ಪ ಧೈರ್ಯ ಇದೆ ಎಂದು ಛೇಡಿಸಿ, ನಿನ್ನಿಷ್ಟ ಕಣಮ್ಮ, ಈ ಮನೆಯಲ್ಲಿ ಯಾರಿಗೂ ಯಾವುದಕ್ಕೂ ನಿರ್ಬಂಧ ಇಲ್ಲ ಎಂದರು ನಾರಾಯಣ್. ಖುಷಿಯಿಂದ ಅವರ ಮುಖ ನೋಡಿದಳು. ಅವರು ತಿಂಡಿ ತಿನ್ನುತ್ತಿದ್ದರು. ಹಾಗೆ ಎಲ್ಲರ ಕಡೆಗೂ ಒಮ್ಮೆ ನೋಡಿದಳು. ಅವಳ ಮನದ ಇಂಗಿತ ಅರಿತವರಂತೆ ಶಿವಪ್ರಸಾದ್, ಯಾರಿಗೂ ಭಯಪಡುವ ಹಾಗಿಲ್ಲ ಮಗಳೇ, ಎಲ್ಲರದು ಒಂದೇ ಅಭಿಪ್ರಾಯ ಎಂದರು. ನೀನೂ ತಿಂಡುಗೆ ಕುಳಿತುಕೋ ಎಂದರು ಅನಿತಾ. ರಾತ್ರಿ ಒಂದು ಮಾತ್ರ ಊಟ ಮಾಡಬೇಕು ಎಂಬ ಮಾತು ಅವಳ ಕಿವಿಯಲ್ಲಿ ಗುಯ್ಗುಟ್ಟಿದಾಗ, ಬೇಡ ಚಿಕ್ಕಮ್ಮ, ನನಗೆ ಹಸಿವಿಲ್ಲ ಎಂದು ಹೇಳಿ ಮಧ್ಯಾಹ್ನಕ್ಕೆ ಸ್ವಲ್ಪ ಬಾಕ್ಸಿಗೆ ಹಾಕಿಕೊಂಡಳು. ಇನ್ಮುಂದೆ ಅಣ್ಣ ಅತ್ತಿಗೆ ರೊಮ್ಯಾನ್ಸ್ ಆಫೀಸಲ್ಲಿ ನಡೆಯುತ್ತೆ ಎಂದು ಸಾಕು ರಾಗ ಎಳೆದಾಗ ಅವನ ಹೊಟ್ಟೆಗೆ ಒಂದು ಏಟು ಬಿದ್ದ ಮೇಲೆ ತೆಪ್ಪಗೆ ನಿಂತ. ಆಫೀಸ್ಗೆ ಮೊದಲ ದಿನವಾದ್ದರಿಂದ ಹಿರಿಯರೆಲ್ಲರ ಆಶೀರ್ವಾದ ತೆಗೆದುಕೊಂಡಳು. ಸೊಸೆ ಆಸೆ ಕಂಡು ಎಲ್ಲರಿಗೂ ಖುಷಿಯಾದರೆ ಹೊಟ್ಟೆಯಲ್ಲಿ ಉರಿ ಹಾಕಿಕೊಂಡಿದ್ದರು ರೇಖಾ, ಮನ್ವಿತಾ ಮಾತ್ರ. ಆ ಬೆಂಕಿಗೆ ತುಪ್ಪ ಸುರಿಯುವಂತೆ ವಿನೋದ್ ಅವರು, ಮನು, ನಿನಗೂ ಆಫೀಸ್ ಕೆಲಸ ಕಲಿಯುವ ಆಸಕ್ತಿ ಇಲ್ವಾ? ಇತಿಹಾಸಿನಿ ನೋಡಿ ಕಲಿ, ಬಂದು ಎರಡೇ ದಿನಕ್ಕೆ ಆಫೀಸ್ಗೆ ಹೋಗ್ತಿದ್ದಾಳೆ ಎಂದರು. ಮನ್ವಿತಾ, ನನಗೆ ಹೋಗಬೇಕು ಅನಿಸಿದಾಗ ಹೋಗ್ತೀನಿ ಎಂದೇಳಿ ರೂಮಿಗೆ ಹೋದಳು. ಅದು ಮಾವ, ನಂದು ಒಂದು ರಿಕ್ವೆಸ್ಟ್ ಇದೆ ಎಂದು ಬೇಡುವ ಸ್ವರದಲ್ಲಿ ಕೇಳಿದಳು ಇತಿ. ಏನು ಹೇಳಮ್ಮ ಎಂದರು ನಾರಾಯಣವರು. ಅದು ನಾನು ಆಫೀಸಲ್ಲಿ ಕೇವಲ ಎಂಪ್ಲಾಯ್ ಆಗಿ ಕೆಲಸ ಮಾಡ್ತೀನಿ, ನನ್ನ ಈ ಮನೆ ಸೊಸೆ ಅಂತ ಪರಿಚಯ ಮಾಡಬೇಡಿ ಎಂದು ಇತಿ ಹೇಳಿದಾಗ ಎಲ್ಲರೂ ಹೊಟ್ಟೆ ಹಿಡಿದು ನಗುತ್ತಿದ್ದರು, ಸಮೃದ್ಧನೂ ಸೇರಿ. ಇತಿಗೆ ಏನೂ ಅರ್ಥವಾಗದೆ ಅವರ ಮುಖ ನೋಡುತ್ತಿದ್ದಳು. ಅತ್ತಿಗೆ, ನೀವು ಇನ್ನೋಸೆಂಟ್ ಅಂತ ಗೊತ್ತಿತ್ತು, ಬಟ್ ಇಷ್ಟೊಂದು ಇನ್ನೋಸೆಂಟ್ ಅಂತ ಗೊತ್ತಿರಲಿಲ್ಲ ಎಂದು ನಗು ತಡೆಯಲು ಪ್ರಯತ್ನಿಸುತ್ತಿದ್ದ ಸಾರ್ಥಕ್ ಯಾಕೆ ಎಂಬಂತೆ ಅವನ ಮುಖ ನೋಡಿದಾಗ, ಅಲ್ಲ ಬಾಬಿ, ನೀವಿನ್ನು ಯಾವ ಕಾಲದಲ್ಲಿದ್ದೀರಾ? ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟ್. ನನ್ನಣ್ಣ ಸೂಪರ್ ಸ್ಟಾರ್, ಅವನ ಹೆಂಡತಿ ಯಾರು ಎಂದು ಎಲ್ಲರಿಗೂ ಗೊತ್ತಾಗಲೇ ಬೇಕು, ನ್ಯೂಸ್ ರೀಚ್ ಆಗಿರುತ್ತೆ. ನಿಮ್ಮ ಮದುವೆಗೆ ಆಫೀಸ್ ಸ್ಟಾಫ್ ಕೂಡ ಬಂದಿದ್ರು ಎಂದಳು ಸಾನು. ನೀನು ನನ್ನ ಹೆಂಡತಿ ಎಂದು ಯಾರಿಗೂ ಹೇಳಬಾರ್ದು ಅಂತ ಸಮೃದ್ಧ ಹೇಳಿದ್ದು ನನ್ನ ಎಲ್ಲರೆದುರು ಜೋಕರ್ ಮಾಡೋಕೆ ಎಂದು ಅವನ ಮುಖ ನೋಡಿದಳು. ಆದರೆ ಅವನಾಗಲೇ ತನ್ನ ಮುಂದಿನ ಯೋಜನೆಯ ತಯಾರಿಯಲ್ಲಿದ್ದ. ಇನ್ನೇನು ಹೊರಡಬೇಕು ಎನ್ನುವಾಗ ಕಲ್ಪನಾರಿಗೆ ಏನೋ ನೆನಪಾದಂತೆ, ಒಂದು ನಿಮಿಷ ಐತಿ, ನಿನ್ನ ಮೂಗುತಿಯಲ್ಲಿ ಕಾಣ್ತಿಲ್ಲ, ಅದಿದ್ರೆ ನಿನಗೆ ಲಕ್ಷಣ ಎಂದರು. ಅವರ ದಿಢೀರ್ ಪ್ರಶ್ನೆಗೆ ಏನೆಂದು ಉತ್ತರಿಸಬೇಕು ಎಂದು ಯೋಚಿಸುವಾಗ, ಹೌದು ಇತಿಹಾಸಿನಿ, ನನಗೆ ನಿನಗಿಂತ ಆ ಮೂಗುತಿನೇ ಇಷ್ಟ, ಎಲ್ಲಿ ಹೋಯಿತು ಎಂದು ತಾನು ಒಂದು ಬಾಣ ಬಿಟ್ಟ ಸಮೃದ್ಧ್. ಅದು ಅದು ನಿನ್ನೆ ಎಲ್ಲ ಒಡವೆ ಬಿಚ್ಚಿ ಇಡಬೇಕಾದ್ರೆ ಇದು ಎಲ್ಲೋ ಹೋಗಿರಬೇಕು, ಹುಡುಕೋ ಪ್ರಯತ್ನ ಮಾಡ್ತೀನಿ, ಸಿಕ್ಕರೆ ಸರಿ, ಸಿಗಲಿಲ್ಲ ಅಂದರೆ ನೀವೇ ಒಂದು ಒಳ್ಳೆ ಮುಗುದಿ ತಂದು ಕೊಡಿ ಸಮೃದ್ಧ್ ಎಂದಳು. ತಾನೂ ಏನೂ ಕಮ್ಮಿ ಇಲ್ಲ ಎಂಬಂತೆ ಎಲ್ಲರೆದುರು ತಮಾಷೆ ಈಡು ಮಾಡಿದ ಎಂಬ ಕೋಪಳವದು. ಸಮೃದ್ಧ್, ಬರುವಾಗ ಅವಳಿಗೊಂದು ಮುಗುದಿ ಕೊಡಿಸು ಎಂದರು ಲಕ್ಷ್ಮಿ. ಅವಳೇನೋ ತುಸು ಮುನ್ಸಲ್ಲಿ ಹೇಳಿದಳು. ಆದರೆ ಇವನಿಗೆ ಅದಾಗಲೇ ಕೋಪ ನೆತ್ತಿಗೇರಿತ್ತು. ಸುಮ್ಮನೆ ಹೋಗಿ ಕಾರ್ನಲ್ಲಿ ಕುಳಿತ. ಅವಳು ಬಂದು ಅವನ ಪಕ್ಕ ಕುಳಿತಳು. ಕಾರು ಹೊರಟಿತು. ಅವಳಿಗೆ ಯಾವ ಥರದ ಹಿಂಸೆ ನೀಡಲಿ ಎಂದು ಯೋಚಿಸುತ್ತಾ ಕಾರ್ ಚಲಾಯಿಸುತ್ತಿದ್ದವನಿಗೆ ಹೊಳೆದದ್ದು ಅವಳಿಗೆ ಉಪವಾಸ ಮಾಡಿಸಬೇಕೆಂಬ ವಿಷಯ. ಆ ಐಡಿಯಾ ಬರುತ್ತಿದ್ದಂತೆ ಕಾರನ್ನು ಸೈಡಿಗೆ ಹಾಕಿ ಅವಳು ಮಧ್ಯಾಹ್ನಕ್ಕೆಂದು ತೆಗೆದುಕೊಂಡಿದ್ದ ಊಟವನ್ನು ಐದೇ ತುತ್ತಿಗೆ ಮುಗಿಸಿದ. ಇವರಿಗೇನಾಯಿತು ಎಂದು ಅವಳು ಮುಖ ನೋಡಿದರೆ ಏನೂ ತಿಳಿಯದವನಂತೆ ಡ್ರೈವಿಂಗ್ ಮೇಲೆ ಗಮನ ಹರಿಸಿದ. ಅವನಿಗೇನು ಗೊತ್ತು ಅವಳು ಹಸಿವೆಯನ್ನು ಎರಡು ದಿನಗಳವರೆಗೆ ತಡೆಯಬಲ್ಲಳು ಎಂದು. ಆಫೀಸ್ ತಲುಪಿದ ಮೇಲೆ ತನ್ನದೇ ಆದ ಗಾಂಭೀರ್ಯವತ್ತು ಅವನು ಆಫೀಸ್ ಒಳಗೆ ಹೋದರೆ ಯಾವಾಗಲೂ ಮುಖ ಗಂಟಾಕಿಕೊಂಡೇ ಇರ್ತಾನೆ ಸಿಟ್ಟಿಷ್ಟ, ಅದ್ಯಾವಾಗ ಚೇಂಜ್ ಆಗ್ತಾನೋ ಎಂದುಕೊಳ್ಳುತ್ತಾ ತಾನು ಆಫೀಸ್ ಒಳಗೆ ನಡೆದಳು. ಅವಳು ಬರುತ್ತಿದ್ದಂತೆ ಎಲ್ಲ ಎಂಪ್ಲಾಯಿಗಳು ಶಾಕ್ನಲ್ಲೇ ವಿಶ್ ಮಾಡುತ್ತಿದ್ದರು. ಅವಳು ಪ್ರತಿಯಾಗಿ ನಕ್ಕು ಅವನ ಕ್ಯಾಬಿನ್ ಕಡೆ ನಡೆದಳು. ಅವರೆಲ್ಲರಿಗೂ ಅವಳನ್ನು ಪರಿಚಯಿಸುವ ಗೋಜಿಗೆ ಹೋಗದೆ ನೇರವಾಗಿ ತನ್ನ ಪಿ ಎ ಸ್ವಾತಿಯನ್ನು ಕರೆದ. ಇನ್ಮುಂದೆ ಇವಳು ನನ್ನ ಎಲ್ಲ ಕೆಲಸ ನೋಡ್ಕೋತಾಳೆ, ನೀನು ಬೇರೆ ಕೆಲಸ ನೋಡ್ಕೊಂಡಿರು, ಬಟ್ ನಿನಗೆ ಅದೇ ಸ್ಯಾಲ್ರಿ ಸಿಗುತ್ತೆ ಎಂದು ಹೇಳಿ ಕಳುಹಿಸಿದ. ಯಾವುದೋ ಫೈಲ್ನಲ್ಲಿ ಮುಖ ಹುದುಗಿಸಿ ಕುಳಿತಿದ್ದವನು "May I come in sir" ಎಂಬ ಧ್ವನಿಗೆ ತಲೆ ಎತ್ತಿದ. "ಯಾ ಕಮಿನ್" ಎಂದ. ಸರ್, ನನ್ನ ಕೆಲಸ ಏನು ಅಂತ ಗೊತ್ತಾಗಲಿಲ್ಲ, ಹೇಳಿದರೆ ಮಾಡ್ತೀನಿ ಎಂದಳು ಇತಿಹಾಸಿನಿ. ಇದು ನನ್ನವಳ ಧ್ವನಿ ಎಂದು ಅರಿತವ ನನಗೇನು ಬೇರೆ ಕೆಲಸ ಇಲ್ವಾ ಎಂದು ಗುಡುಗಿ ಒಂದಷ್ಟು ಫೈಲ್ಗಳನ್ನು ಅವಳ ಕಡೆಗೆ ಎಸೆದು, ಇವೆಲ್ಲ ಸರಿಯಾಗಿದೆಯಾ ನೋಡು, ನನ್ನ ಇಮೇಲ್ ಚೆಕ್ ಮಾಡಿ ನನ್ನ ಶೆಡ್ಯೂಲ್ ರೆಡಿ ಮಾಡು, ನನ್ನ ಶೆಡ್ಯೂಲ್ ಇನ್ನರ್ಧ ಗಂಟೆಯಲ್ಲಿ ನನ್ನ ಮುಂದೆ ಇರಬೇಕು ಎಂದು ಎಚ್ಚರಿಸಿದ. ಸರಿ ಎಂದಷ್ಟೇ ಹೇಳಿ ತನ್ನವನ ಕ್ಯಾಬಿನ್ನಿಂದ ಹೊರಬಂದಳು. ಶೆಡ್ಯೂಲ್ ತಯಾರಿಸುವಲ್ಲಿ ಮಗ್ನ. ಆದರೆ ಅವಳನ್ನು ಕಾಡಿಸುವ ಸಲುವಾಗಿ ಐದೈದು ನಿಮಿಷಕ್ಕೆ ಒಮ್ಮೆ ಫೋನ್ ಮಾಡಿ ಆ ಡೀಟೇಲ್ಸ್ ತಗೊಂಡು ಬಾ, ಈ ಕಂಪನಿ ಡೀಲ್ಸ್ ತಗೊಂಡು ಬಾ ಎಂದು ಕರೆಯುತ್ತಿದ್ದ. ಅವನು ಕರೆದಾಗಲೆಲ್ಲ ಓಡೋಡಿ ಬರುತ್ತಿದ್ದುದು ಕಂಡು ಅವನಿಗೇನೋ ತುಂಬ ಖುಷಿ. ಆದರೆ ಅವನನ್ನು ಹೊರತುಪಡಿಸಿ ಇನ್ನೂ ಮೂರು ಜೋಡಿ ಕಣ್ಣುಗಳು ಅವಳ ಮೇಲೆ ಬಿದ್ದದ್ದು ಅವರಿಬ್ಬರ ಗಮನಕ್ಕೂ ಬರಲೇ ಇಲ್ಲ. ಅವನು ಹೇಳಿದ ಹಾಗೆ ಅವನ ಮೀಟಿಂಗ್ ಶೆಡ್ಯೂಲ್ ರೆಡಿ ಮಾಡಿ ಅವನಿಗೆ ಕೊಟ್ಟು ಅವನು ಕೊಟ್ಟ ಅಷ್ಟೂ ಫೈಲ್ಗಳನ್ನು ಹಿಡಿದು ಕೂತಳು. ಒಂದು ಫೈಲ್ನಲ್ಲೂ ಒಂದು ಲೋಪವಿರಲಿಲ್ಲ. ಅವನ ಕೆಲಸದ ಮೇಲೆ ನಿಷ್ಠೆ ಅವಳಿಗೆ ಗೊತ್ತಿತ್ತು. ಯಾವುದೇ ತೊಂದರೆಗೆ ಗುರಿಯಾಗುವುದು ಬೇಡವೆಂದು ಎಲ್ಲವನ್ನೂ ಮತ್ತೊಮ್ಮೆ ಮಗದೊಮ್ಮೆ ಪರೀಕ್ಷಿಸಿದಳು. ಮಧ್ಯಾಹ್ನ ಮೂರು ಗಂಟೆಯಾದರೂ ಅವಳ ಕೆಲಸ ಇನ್ನೂ ಮುಗಿದಿರಲಿಲ್ಲ. ಅಲ್ಲೇ ಪರಿಚಯವಾದ ವಿನುತಾ ಅವಳನ್ನು ಊಟಕ್ಕೆ ಕರೆದರೂ ಅವಳು ಹೋಗಲೇ ಇಲ್ಲ. ಪತಿದೇವನ ಆಜ್ಞೆಯಲ್ಲವೇ ಊಟ ಮಾಡಬಾರದೆಂದು. ಸಂಜೆ ಆರರ ಹೊತ್ತಿಗೆ ಎಲ್ಲ ಫೈಲ್ಗಳನ್ನು ಕರೆಕ್ಷನ್ ಮಾಡಿ ಅವನ ಎದುರು ಇಟ್ಟು, ಸರ್ ಹೊರಡ್ತೀನಿ ಎಂದಾಗ, ಮನೆಗೆ ಹೋಗಿ ಊಟ ಮಾಡಿ ಮಲ್ಗೋ ಪ್ಲಾನ್ ಇದೆಯಾ ಹೆಂಗೆ? ಇವಾಗ ಹೋಗು, ನಾನು ಇನ್ನು ಅರ್ಧ ಗಂಟೆಯಲ್ಲಿ ಮನೆಗೆ ಬರ್ತೀನಿ, ಅಷ್ಟೊತ್ತಿಗೆ ಎಲ್ಲ ಕೆಲಸ ನೀನೇ ಮಾಡಬೇಕು ಎಂದು ಹೇಳಿ ಕಳುಹಿಸಿದ.
ಅವಳ ಮೊದಲನೇ ದಿನದ ಸುಸ್ತು ಮುಖದಲ್ಲಿ ಕಾಣುತ್ತಿತ್ತು. ಆದರೂ ನಗುತ್ತಾ ವಿನುತಾಳೊಡೆ ಸ್ಕೂಟಿಯಲ್ಲಿ ಮನೆಗೆ ತಲುಪಿದ್ದಳು. ಮನೆಗೆ ಬಂದಾಗ ನಗು ಮುಖ ಹೊತ್ತ ಬಂದಳು. ಸಮೃದ್ಧ ಬಗ್ಗೆ ವಿಚಾರಿಸಿದ್ದಕ್ಕೆ ಅವರಿಗೆ ಇನ್ನೂ ಕೆಲಸವಿತ್ತು, ಅದಕ್ಕೆ ನನ್ನನ್ನು ಕಳುಹಿಸಿದರು ಎಂದು ಫ್ರೆಶ್ ಆಗಿ ಅಡುಗೆ ಮನೆ ಸೇರಿ ಅಡುಗೆ ತಯಾರಿಸಿದಳು. ಅರ್ಧ ಗಂಟೆ ಎಂದವನು ರಾತ್ರಿ ಎಂಟುವರೆಗೆ ಮನೆಗೆ ಬಂದ. ಅದು ಸಹ ಕುಡಿದು. ಮನೆಯವರಿಗೆಲ್ಲ ಇದೇನು ಹೊಸದಲ್ಲದಿದ್ದರೂ ಮದುವೆ ಆಗಿ ಮೂರು ದಿನಕ್ಕೆ ಕುಡಿದು ಬಂದದ್ದು ಅತಿರೇಕ ಅನ್ನಿಸಿತ್ತು ಎಲ್ಲರಿಗೂ. ಏನೋ ಸ್ಯಾಮಿದು ನಿನ್ನ ಅವಸ್ಥೆ ಎಂದರು ರಮೇಶ್. ನಾರಾಯಣ್ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ಅವರಿಗೆ ಅದಾಗಲೇ ಕೋಪ ಬಂದಿತ್ತು. ಮನೆಯಲ್ಲಿ ಹೆಂಡತಿ ಇರ್ತಾಳೆ ಅನ್ನೋ ಪರಿಜ್ಞಾನ ಇಲ್ವಾ ಎಂದು ಕೇಳಿದರು ಶರಾವತಿ. ಆದರೆ ಏನೊಂದು ಮಾತನಾಡದೇ ಇದ್ದದ್ದು ಇತಿ ಮಾತ್ರ. ಎಲ್ಲರಿಗೂ ಅವಳದ್ದೇ ಚಿಂತೆ, ನಮ್ಮ ಮನೆಯ ಬಗ್ಗೆ ಎಲ್ಲಿ ತಪ್ಪು ತಿಳಿಯುತ್ತಾಳೋ ಎಂದು. ಇದರ ಅವಳಿಗೆ ಕುಡಿದು ಮತ್ತಿನಲ್ಲಿ ಮತ್ತೆ ನಿನ್ನೆಯ ಹಾಗೆ ಹಿಂಸಿಸುವನೋ ಎಂಬ ಚಿಂತೆ. ಅವನೋ ಏನೇನೋ ಬಡಬಡಿಸುತ್ತಾ ನಿಂತು ಬಿಟ್ಟಿದ್ದ. ಅವನ ಮಾತು ಅಸ್ಪಷ್ಟ, ಯಾರಿಗೂ ತಿಳಿಯಲಿಲ್ಲ. ಅವಳು ನೆನೆದಂತೆ ಏನೂ ಆಗಲೂ ಇಲ್ಲ. ಎಲ್ಲರಿಗೂ ಸಾರಿ ಕೇಳಿ ಅಲ್ಲಿಂದ ಹೊರಟು ಬಿಟ್ಟ. ಎಲ್ಲರೂ ಅವಳನ್ನು ಓಲೈಸುವ ಕೆಲಸದಲ್ಲಿ ಮಗ್ನರಾದರೆ ಅವಳು ನನಗೇನೂ ಚಿಂತೆ ಇಲ್ಲ ಎಂದಳು. ಊಟ ಸಹ ಮಾಡದೆ ತನ್ನ ರೂಮಿನತ್ತ ನಡೆದು ಬಿಟ್ಟಳು. ಎಲ್ಲರೂ ಅವಳನ್ನೇ ನೋಡುತ್ತಿದ್ದರು. ಎಲ್ಲರಿಗೂ ಅವಳ ನಡೆ ಅಚ್ಚರಿ ಮೂಡಿಸಿತ್ತು. ಇತ್ತ ರೂಮಿಗೆ ಬಂದವನಿಗೆ ಬಿಗಿದಪ್ಪಿ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ತಾನೆ ಎಂದು ಅವಳ ಮೊಗ ಬೊಗಸೆಯಲ್ಲಿ ಹಿಡಿದು ಕೇಳಿದ. ಅವನ ಈ ಅವತಾರಕ್ಕೆ ಅವಳ ಮನ ಕರಗಿತ್ತು. ಅವಳನ್ನು ಮಂಚದ ಮೇಲೆ ಕೂರಿಸಿ ಅವಳ ಮಡಿಲಲ್ಲಿ ತಲೆ ಇಟ್ಟು ಇತಿ ಇತಿ ಎಂದು ರಾಗ ಎಳೆಯುತ್ತಿದ್ದ. ಅವಳು ಏನ್ರಿ ಎಂದಾಗ, ಅದು ನಮ್ಮ ಫಸ್ಟ್ ನೈಟ್ ಆಗಿಲ್ಲ ಅಲ್ವಾ ಎಂದಾಗ ಬೆಚ್ಚುವ ಸರದಿ ಇತಿಯದ್ದು. ಅದು ಅದು ಯಾವಾಗಲೂ ನೀನು ಕರೆದುಕೊಂಡು ಹೋಗ್ತಿದ್ದಲ್ಲ ಆ ಅಜ್ಜಿ ಮನೆಗೆ, ಆ ಅಜ್ಜಿ ಹೇಳ್ತು ನೀನು ಪ್ರೀತಿಯಿಂದ ನೋಡ್ಕೋಬೇಕಂತೆ, ಇನ್ನೊಮ್ಮೆ ಅವರನ್ನು ಭೇಟಿ ಆಗುವಾಗ ನಮ್ಮ ಮಗುನೂ ಕರ್ಕೊಂಡು ಹೋಗ್ಬೇಕಂತೆ ಎಂದು ತೊದಲುತ್ತಾ ನುಡಿದನು ಸಮೃದ್ಧ್. ಯಾವ ಅಜ್ಜಿ ಸಮೃದ್ಧ್, ನನಗೆ ನೆನಪಾಗ್ತಿಲ್ಲ ಎಂದು ಯೋಚಿಸಿ ಹೇಳಿದಳು ಇತಿಹಾಸಿನಿ. ಆ ಅಜ್ಜಿ ಹೆಸರು ಅದೇನೋ ಇತ್ತು, ಹಂ ಸಿದ್ದಜ್ಜಿ ಅಲ್ಲ ಅಲ್ಲ ರಂಗಜ್ಜಿ ಅಲ್ಲ ರತ್ನಜ್ಜಿ ಎಂದು ಏನೋ ಸಾಧಿಸುವನಂತೆ ಹೇಳಿದ. ಅಜ್ಜಿ ಹೆಸರು ಕೇಳಿ ಇತಿಯ ಮುಖ ಕಮಲದ ಹಾಗೆ ಅರಳಿತು. ಏನು, ರತ್ನಜ್ಜಿ ಸಿಕ್ಕಿದ್ರಾ? ಎಲ್ಲಿ, ಯಾವಾಗ, ಹೇಗಿದ್ದಾರೆ, ಏನಂದ್ರು ಎಂದು ಒಂದೇ ಉಸಿರಿನಲ್ಲಿ ಪ್ರಶ್ನಿಸುತ್ತಿದ್ದವಳ ಮಡಿಲಿಂದ ಎದ್ದು ಕುಳಿತು, ಹ್ಞೂ ರತ್ನಜ್ಜಿನೇ, ಸಂಜೆ ನೀನು ಮನೆಗೆ ಬಂದಮೇಲೆ ನಾನು ನಿನ್ನ ಹಿಂದೆ ಬರ್ತಿದ್ದೆ, ಆವಾಗ ಟ್ರಾಫಿಕಲ್ಲಿ ಸಿಕ್ಕಿದ್ರು ಎಂದು ಪುಟ್ಟ ಹುಡುಗನ ಹಾಗೆ ವರದಿ ಒಪ್ಪಿಸಿದ.
ಹೌದಾ, ನಾನು ಅವರನ್ನು ನೋಡಬೇಕಿತ್ತು, ತುಂಬ ತಿಂಗಳುಗಳಾಯಿತು ಅವರನ್ನು ನೋಡಿದೆ ಎಂದು ಬೇಸರದ ಧ್ವನಿಯಿಂದ ನುಡಿದಳು. ಸರಿ ಬಾ, ಕರ್ಕೊಂಡು ಹೋಗ್ತೀನಿ ಎಂದು ಅವಳ ಕೈ ಹಿಡಿದು ಮೇಲೆದ್ದ. ಹಾಂ, ಇವಾಗ ಕರ್ಕೊಂಡು ಹೋಗ್ತೀರಾ, ಟೈಮ್ ನೋಡಿ ಎಂದು ಮಂಚದ ಮೇಲೆ ಕುಳಿತಳು. ಹೌದಲ್ವಾ, ನಾಳೆ ಕರ್ಕೊಂಡು ಹೋಗ್ತೀನಿ ತಗೋ ಎಂದನು ಅವಳ ಪಕ್ಕದಲ್ಲಿ ಕುಳಿತು. ನಿಜವಾಗ್ಲೂ ಎಂದು ಕಣ್ಣು ಅರಳಿಸಿ ಕೇಳಿದಳು. ಹ್ಞೂ, ನಿಜವಾಗ್ಲೂ ಎಂದು ಅವನು ಅದೇ ದಾಟಿಯಲ್ಲಿ ಹೇಳಿದ. ನಾಳೆಯೂ ಅವನ ಪ್ರೀತಿ ಹೀಗೆ ಇರದು ಎಂದು ಅರಿಯಲಿಲ್ಲ ಅವಳಿಗೆ. ಇಂದಿನ ಪ್ರೀತಿ ಕಾಳಜಿ ನಾಳೆ ಇನ್ಯಾವ ಥರದ ಹಿಂಸೆಗೆ ಮುನ್ನುಡಿ ಎಂದು ಅವನಿಗೂ ತಿಳಿಯಲಿಲ್ಲ. ಅವನ ಭುಜಕ್ಕೆ ಹೊರಗೆ, ನಿಮಗೆ ಏನಾಗಿದೆ ಸಮೃದ್ಧ, ಇವತ್ತು ಇಷ್ಟೊಂದು ಪ್ರೀತಿ ಕೊಡ್ತಿದ್ದೀರಾ, ನಾಳೆ ಮತ್ತೆ ನಿಮ್ಮ ನಿರ್ಲಕ್ಷ್ಯ ಸಹಿಸಿಕೊಳ್ಳೋಕೆ ಆಗಲ್ಲ ಎಂದು ಮನಸ್ಸಿನಲ್ಲೇ ಅಂದುಕೊಂಡಳು. ಅವನೆದುರು ಹೇಳಿದ್ದರೆ ಅವನ ನಡತೆಗೆ ಕಾರಣ ಹೇಳುತ್ತಿದ್ದನೇನೋ. ಮತ್ತೆ ಮತ್ತೆ ಅಜ್ಜಿ ಅಂದರೆ ನಿನಗೆ ಇಷ್ಟನಾ ಎಂದು ಅವಳ ಹಣೆಗೆ ಮುತ್ತಿಟ್ಟು ಕೇಳಿದ. ತುಂಬ ಇಷ್ಟ ಎಂದು ಖುಷಿಯಿಂದಲೇ ಹೇಳಿದಳು. ಮತ್ತೆ ಏನೇನು ಹೇಳ್ತಿದ್ರು ಅಜ್ಜಿ ಎಂದು ಅವನನ್ನು ನೋಡುತ್ತಾ ಕೇಳಿದಳು. ಹೇಳ್ತೀನಿ ಕೇಳು ಎಂದು ಹೇಳಲು ಪ್ರಾರಂಭಿಸಿದ. ಸಂಜೆ ಇತಿಹಾಸಿನಿಯನ್ನು ಕಳುಹಿಸಿ ಅವಳಿಂದೆಯೇ ಬಂದ ಸಮೃದ್ಧ ಟ್ರಾಫಿಕ್ನಲ್ಲಿ ಸಿಲುಕಿಕೊಂಡ. ಅವನನ್ನೇ ನೋಡುತ್ತಾ ಒಂದು ಅಜ್ಜಿ ಹಿಂದೆ ಬರುತ್ತಿದ್ದ ಬೈಕ್ನ ಪರಿವಿಲ್ಲದೆ ಇವನೆಡೆ ಬರುತ್ತಿತ್ತು. ಅವನು ಬಿರಬಿರನೆ ಕಾರಿನಿಂದ ಇಳಿದು ಹೋಗಿ ಅಜ್ಜಿಯನ್ನ ಸೈಡಿಗೆ ಕರೆದೊಯ್ದ. ಆವಾಗಲೂ ಆ ಅಜ್ಜಿ ಅವನನ್ನೇ ನೋಡುತ್ತಾ ಇರುವಾಗ, ಯಾಕಜ್ಜಿ ನನ್ನ ಹಾಗೆ ನೋಡ್ತಿದ್ದೀರಾ, ನನ್ನ ಪರಿಚಯ ಇದೆಯಾ ಎಂದು ಅವರನ್ನು ಪ್ರಶ್ನಿಸಿದ. ಮಗ, ನೀನು ನಮ್ಮ ಇತಿಹಾಸಿನಿ ಗಂಡ ಸಾಧು ಅಲ್ವೇ ಎಂದಿತು ಆಶ್ಚರ್ಯದಿಂದ. ಹೌದು ಅಜ್ಜಿ, ನಾನೇ, ಆದರೆ ನನ್ನ ಹೆಸರು ಸಮೃದ್ಧ್ ಎಂದನು. ಎಂಥ ಸಮೃದ್ಧ್, ನಮ್ಮ ಇತಿ ನೀನು ನಮ್ಮನೆಗೆ ಬರ್ತಿದ್ರಲ್ಲಪ್ಪ, ಮರ್ತೋದ್ರಾ ಎಂದಿತು ಅಜ್ಜಿ. ಏನೋ ನೆನಪಾದಂತೆ, ಹೋ ರತ್ನಜ್ಜಿ ನೀವಾ ಎಂದನು. ಹೂನಪ್ಪ ನಾನೇಯಾ, ಯಾಕೆ ಇಷ್ಟು ಬೇಗ ಮರ್ತೋದ್ನಾ ಎಂದರು ಅಜ್ಜಿ. ಇಲ್ಲ ಅಜ್ಜಿ, ನೀವು ತುಂಬ ದಿನ ಆದಮೇಲೆ ಸಿಕ್ಕಿದ್ರಲ್ಲ, ಅದಕ್ಕೆ ಬೇಗ ನೆನಪಾಗಲಿಲ್ಲ ಎಂದು ಬಾರಜ್ಜಿ ಮನೆಗೆ ಬಿಡ್ತೀನಿ ಎಂದು ಕಾರಲ್ಲಿ ಕೂರಿಸಿದ. ಮಗ, ಏನಪ್ಪ ನಿಂದೇನ ಕಾರು ಈ ಪಾಟಿ ದೊಡ್ಡದೈತೆ, ಮತ್ತು ನಿಮ್ಮ ಲಗ್ನ ಕೂಡ ದೊಡ್ಡದಾಗಾಯಿತು, ಆದರೆ ನನ್ನ ಮಾತ್ರ ಇಬ್ಬರೂ ಕರೀಲೇ ಇಲ್ಲ ಎಂದು ತನ್ನ ನೋವನ್ನು ತೋಡಿಕೊಂಡಿತು ಅಜ್ಜಿ. ಹ್ಞೂ ಅಜ್ಜಿ, ನಂದೇ ಕಾರು, ನಮ್ಮದು ಶ್ರೀಮಂತ ಕುಟುಂಬ, ಯಾವುದೋ ಕಾರಣಕ್ಕೆ ಅಲ್ಲಿ ಕೆಲಸ ಮಾಡ್ತಿದ್ದೆ, ಮದುವೆ ಅವಸರದಲ್ಲಾಯಿತು, ಅದಕ್ಕೆ ಕರೀಲಿಲ್ಲ, ಕ್ಷಮಿಸಿ ಎಂದನು. ಇರಲಿ ಬಿಡಪ್ಪ, ನಮ್ಮ ಇತಿ ಚೆನ್ನಾಗಿದ್ದರೆ ಸಾಕು, ಚಿಕ್ಕ ವಯಸ್ಸಿನಿಂದನೂ ಕಷ್ಟ ಅನುಭವಿಸಿರೋ ಹುಡುಗಿ ಅದು ಎಂದರು. ಅವನಿಗೂ ಅವಳ ಬಗ್ಗೆ ತಿಳಿಯುವ ಸಲುವಾಗಿ, ಅಜ್ಜಿ ಅವಳ ಬಗ್ಗೆ ಸ್ವಲ್ಪ ಹೇಳಿ, ನಿಮ್ಮ ಕೈರುಚಿ ನೋಡಿ ತುಂಬ ದಿನ ಆಯಿತು, ಊಟ ಕೊಡ್ತೀರಾ ಎಂದನು ರಾಗವಾಗಿ.
ಅಯ್ಯೋ, ಅದನ್ನು ಕೇಳಬೇಕಾ? ಅವಳನ್ನು ಕರ್ಕೊಂಡು ಬಾ, ಬಿಸಿ ಬಿಸಿ ಅಡುಗೆ ಮಾಡ್ತೀನಿ ಎಂದರು ಅಜ್ಜಿ. ಇವಾಗ ಬೇಡ, ಇನ್ನೊಮ್ಮೆ ಕರೆದುಕೊಂಡು ಬರ್ತೀನಿ ಎನ್ನುವಷ್ಟರಲ್ಲಿ ಅವರ ಮನೆ ಬಂದಿತ್ತು. ಅವನು ಇಳಿದು ಡ್ರೈವರ್ಗೆ ಕಾರಿನಲ್ಲೇ ಇರಲು ಹೇಳಿ ಒಳಗೆ ನಡೆದ. ಏನಜ್ಜಿ, ನಿನ್ನ ಪುಟ್ಟ ಹೋಟೆಲ್ ಹಾಗೆ ಇದೆ ಎನ್ನುತ್ತಾ ಬಂದಾಗ, ಹೂನಪ್ಪ, ಅದೇ ಅಲ್ವೇ ನನಗೆ ಅನ್ನ ಕೊಡೋದು ಎನ್ನುತ್ತಾ ಅಡುಗೆ ಮಾಡಿದರು. ಅಜ್ಜಿ, ಇತಿ ಬಗ್ಗೆ ಹೇಳಿ ಎಂದಾಗ, ಏನೋ ನಿನ್ನ ಹೆಂಡ್ರ ಬಗ್ಗೆ ನಿನಗೆ ಗೊತ್ತಿಲ್ವಾ ಎಂದರು ಚೇಳಿಸುತ್ತಾ. ನನ್ನ ಮಗಳು ಆ ಮನೆಯಲ್ಲಿ ಕೆಲಸ ಮಾಡ್ತಿದ್ಲು. ನಾನು ಆವಾಗಿವಾಗ ಹೋಗಿ ಬರ್ತಿದ್ದೆ. ಅವಳಿಗೆ ಆವಾಗ ಮೂರು ವರ್ಷ. ಅವಳು ಅವರ ಅಪ್ಪ ಅಮ್ಮನ ಮುದ್ದಿನ ಮಗಳು. ಅವಳು ಸ್ವಲ್ಪ ತುಂಟಿ, ತುಂಬ ತರಲೆ. ಯಾವಾಗಲೂ ಅಜ್ಜಿ ಅಜ್ಜಿ ಅಂತ ನನ್ನ ಹತ್ರ ಬಂದು ದುಡ್ಡು ಇಸ್ಕೊಂಡು ಹೋಗ್ತಿದ್ಲು. ಅವತ್ತು ದೀಪಾವಳಿ ಇತ್ತು. ಮನೆ ತುಂಬ ಸಂಭ್ರಮ. ಇವಳು ಏನೋ ಒಂದು ಕಿತಾಪತಿ ಮಾಡಿ ಬೈಸ್ಕೊಂಡ್ಲು. ಮತ್ತೆ ಅಡುಗೆ ಮನೆಯಲ್ಲಿ ಏನೇನೋ ಮಾಡ್ತಿದ್ಲು. ಪಟಾಕಿನ ಅಲ್ಲೇ ಹಚ್ಚೋಕೆ ಹೋಗಿ ಮತ್ತೆ ಬೈಸ್ಕೊಂಡ್ಲು. ಅದಾಗಿ ಐದೇ ನಿಮಿಷಕ್ಕೆ ಅಡುಗೆ ಮನೆಯಿಂದ ಢಮ್ ಎಂಬ ಶಬ್ದ ಕೇಳಿ ನಾವೆಲ್ಲ ಓಡಿ ಹೋಗಿ ನೋಡಿದರೆ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗಿ ಅವರಮ್ಮ ಸರಸ್ವತಿ, ನನ್ನ ಮಗಳು ಇಬ್ಬರು ಅಲ್ಲೇ ಪ್ರಾಣ ಬಿಟ್ಟಿದ್ರು. ಆ ಅನಾಹುತ ಕಣ್ಣಾರೆ ಕಂಡ ಇತಿ ಬೆಂಕಿ ಕಂಡ್ರೆ ಹೆದರಿಕೆ. ಅದಾದಮೇಲೆ ಅವರ ಅಪ್ಪ ಅವರಿಬ್ಬರ ಸಾವಿಗೆ ಇತಿನೇ ಕಾರಣ ಅಂತ ತಿಳ್ಕೊಂಡು ಅವತ್ತಿಂದ ಅವಳನ್ನು ಮಾತಾಡ್ಸೋದೆ ಬಿಟ್ಬಿಟ್ಟ ಎಂದು ನಿಟ್ಟುಸಿರು ಬಿಟ್ಟರು. ನಾನು ಈ ಹೋಟೆಲ್ ತೆಗೆದು ಜೀವನ ಮಾಡೋಕೆ ಶುರು ಮಾಡಿದೆ. ಅವರಪ್ಪಂಗೆ ಯಾರೆಷ್ಟೇ ಹೇಳಿದರೂ ಕೇಳಲಿಲ್ಲ, ಅವಳನ್ನು ಮಾತನಾಡಿಸಲಿಲ್ಲ. ಆದರೆ ಅವಳಿಗೋಸ್ಕರನೇ ಇನ್ನೊಂದು ಮದುವೆ ಆದ. ಅದು ಸರಸ್ವತಿ ತಂಗಿ ನೇತ್ರಾವತಿಯನ್ನೇ. ಅವಳು ಬಂದಾಗಿನಿಂದ ಆ ಮಗಿಗೆ ತುಂಬ ಕಷ್ಟ ಕೊಡೋದು, ಹಿಂಸೆ ಮಾಡ್ತಿದ್ಲು. ಊಟ ಸಹ ಸರಿಯಾಗಿ ಕೊಡ್ತಿರಲಿಲ್ಲ. ಆವಾಗೆಲ್ಲ ಅಜ್ಜಿ ನನಗೆ ಹಸಿವಾಗಿದೆ ಎಂದು ಬಂದು ಊಟ ಮಾಡೋಳು. ಅವಳ ಚಿಕ್ಕಮ್ಮ ಹೇಳಿದ ಕೆಲಸ ಕೇಳದೇ ಇದ್ರೆ ಬೆಂಕಿ ತೋರಿಸಿ ಹೆದರಿಸೋಳು. ಅಂದಿನಿಂದ ಅವಳ ತುಂಟಾಟ, ತರಲೆ ಎಲ್ಲ ನಿಂತೋಯ್ತು. ನೇತ್ರಾವತಿಗೆ ಮಗಳು ಹುಟ್ಟಿದ ಮೇಲೆ ಎಲ್ಲ ಪ್ರೀತಿ ಅವಳಿಗೆ ಕೊಟ್ಟರು. ಇತಿ ಖುಷಿಯಾಗಿ ಇದ್ದಿದ್ದು ಅಂದರೆ ನೀನು ಅವಳಿಗೆ ಸಿಕ್ಕ ಮೇಲೆ. ಅದೆಷ್ಟು ಖುಷಿಯಾಗಿದ್ಲು ಗೊತ್ತಾ? ಯಾವಾಗ ಬಂದರೂ ನನ್ನ ಸಾತು ಹೀಗೆ ಹಾಗೆ ಅಂತಾನೆ ಹೇಳೋಳು. ಅವತ್ತು ನಿಮ್ಮ ಪ್ರೀತಿ ವಿಷಯ ಅಪ್ಪನ ಹತ್ರ ಹೇಳ್ತೀನಿ ಅಂತ ತುಂಬ ಹೆದರಿದ್ಲು. ಅವತ್ತು ಹೋದೋಳು ಮತ್ತೆ ಬರಲಿಲ್ಲ. ಅದಾದ ಮೇಲೆ ನಿಮ್ಮ ಮದುವೆ ಸುದ್ದಿ ಮೊನ್ನೆ ಟಿ ವಿಲಿ ಬಂದಾಗ ತುಂಬ ಖುಷಿಯಾಯಿತು ಎಂದು ನಿಟ್ಟುಸಿರು ಬಿಟ್ಟರು ರತ್ನಜ್ಜಿ. ಅವರ ಮಾತು ಕೇಳಿ ಅವನ ಮನಸ್ಸು ಚಿಂತೆಗೆ ಬಿದ್ದಿತ್ತು. ಎಲ್ಲರೆದುರು ನಗುತ್ತಾ ಮಾತನಾಡುತ್ತಿದ್ದ ಇತಿಯ ಮನಸ್ಸಲ್ಲಿ ಇಂಥದೊಂದು ನೋವಿತ್ತ. ನನಗೆ ಅಮ್ಮ ಇಲ್ಲ, ಅವರ ಪ್ರೀತಿ ಕೊಡಿ ಎಂದಷ್ಟೇ ಹೇಳಿದ್ದಳು. ನಾನು ಅವಳಿಗೆ ನೋವು ಮಾಡಿಬಿಟ್ಟೆ ಎಂದು ಯೋಚಿಸುತ್ತಾ ಊಟ ಮುಗಿಸಿದ. ಅವನನ್ನು ಕಳಿಸುವಾಗ ಅವಳನ್ನು ಚೆನ್ನಾಗಿ ನೋಡಿಕೊ, ಸಾಧ್ಯವಾದರೆ ಮುಂದಿನ ಸಲ ಬರುವಾಗ ಅವಳನ್ನು ಕರೆದು ತಾ ಸಿಹಿ ಸುದ್ದಿಯೊಂದಿಗೆ ಎಂದೇಳಿ ಕಳುಹಿಸಿದ್ದಳು. ಅವನ ಮನಸ್ಸು ದೃಢ ನಿರ್ಧಾರಕ್ಕೆ ಬರದೇ ಇದ್ದಾಗ ಅವನು ಮೊರೆ ಹೋಗಿದ್ದು ಕುಡಿತಕ್ಕೆ. ಅವನು ಕುಡಿಯುವಾಗ ಯಾವ ಮೂಡ್ನಲ್ಲಿರುತ್ತಾನೋ ಅವನು ಕುಡಿದ ಮೇಲೆ ಅದೇ ರೀತಿ ನಡೆದುಕೊಳ್ಳುತ್ತಾನೆ. ನಿನ್ನೆ ಕೋಪದಲ್ಲಿ ಕುಡಿದು ಹಿಂಸಿಸಿದವ ಇಂದು ಪ್ರೀತಿಯ ನೆನೆದು ಕುಡಿದವ ಪ್ರೀತಿಯ ತೋರುತ್ತಿದ್ದ.
ಅಂದರೆ ಅಜ್ಜಿ ಎಲ್ಲ ವಿಷಯನೂ ಹೇಳ್ತಾ ಎಂದಾಗ ಹೂ ಎಂದ. ಅವನ ಕಾಲ ಬಳಿ ಕುಸಿದು ಕುಳಿತು, ನಿಜ ಹೇಳ್ತೀನಿ ಸಮೃದ್ಧ, ನನಗೆ ಆಗ ಏನು ಅರಿಯದ ವಯಸ್ಸು, ಆದರೂ ಆಣೆ ಮಾಡಿ ಹೇಳ್ತೀನಿ, ನನ್ನ ಅಮ್ಮನ ಸಾವಿಗೆ ನಾನು ಕಾರಣ ಅಲ್ಲ, ನಾನು ನನ್ನ ಕಾರಣ ಅಲ್ಲ. ಆದರೆ ಅಪ್ಪ ನನ್ನ ಮೇಲೆ ಕೋಪ ಮಾಡಿಕೊಂಡ್ರು, ನನಗೆ ಅಮ್ಮನ ಪ್ರೀತಿಯ ಜೊತೆ ಅಪ್ಪನ ಪ್ರೀತಿಯೂ ಸಿಗಲಿಲ್ಲ ಎಂದು ಅವಳ ಕಣ್ಣೀರಿಂದ ಅವನ ಪಾದ ತೋಯಿಸುತ್ತಿದ್ದಳು. ಇತಿ ಏಳಮ್ಮ ಮೇಲೆ, ನಾನೇನು ಅಂದಿಲ್ಲ ಅಲ್ವಾ, ಯಾಕೆ ಅಳೋದು ಎಂದು ಅವಳನ್ನು ಮೇಲೆ ಕೂರಿಸಿ ಅವಳ ಕಣ್ಣುಗಳ ಒರೆಸಿದ. ಅಮ್ಮ ನನ್ನ ಬಿಟ್ಟು ಹೋದರು, ಅಪ್ಪನ ಪ್ರೀತಿ ಸಹ ಸಿಗಲಿಲ್ಲ, ಇವಾಗಾದರೂ ನನ್ನ ಒಪ್ಕೊಂಡ್ರಲ್ಲ ಎಂದು ಖುಷಿ ಪಡುವ ಮುನ್ನ ನನ್ನನ್ನೇ ಹಣಕ್ಕಾಗಿ ಮಾರಿಕೊಂಡ್ರು ಎಂದು ಯೋಚಿಸುತ್ತಿದ್ದವಳ ಕಣ್ಣಿಂದ ನೀರು ಹರಿಯುತ್ತಲೇ ಇತ್ತು. ಅವಳನ್ನು ಅವನ ಮಡಿಲಲ್ಲಿ ಮಲಗಿ ಬಿಕ್ಕುತ್ತಿರುವಾಗ ಮಧ್ಯಾಹ್ನ ಊಟ ತಿಂದದು ನೆನಪಾಗಿ ಈಗಲೂ ಅವಳ ಊಟ ಮಾಡಿರಲು ಎಂದು ಯೋಚಿಸಿ, ಸರಿ ನನಗೆ ಹೊಟ್ಟೆ ಹಸಿತಿದೆ, ಊಟ ತಗೊಂಡು ಬಾ ಎಂದು ತಕ್ಷಣ ಅಳು ನಿಲ್ಲಿಸಿ ಕೆಳಗೆ ಹೋಗಿ ಊಟ ಹಿಡಿದು ಬಂದಳು. ಅವಳನ್ನು ಅವನ ಪಕ್ಕದಲ್ಲಿ ಕೂರಿಸಿಕೊಂಡು ಎಲ್ಲಿ ಆ ಮಾಡು ಎಂದಾಗ ಅವನನ್ನೇ ನೋಡುತ್ತಿದ್ದವಳಿಗೆ ಅವಳ ಹಳೆಯ ಸಾತ್ವಿಕ್ ಕಾಣಿಸಿದ. ಅವನ ಪ್ರೀತಿ ಬಯಸುವವಳು ಅವನ ಕೈತುತ್ತು ಬೇಡ ಎನ್ನಲೇಗೆ ಸಾಧ್ಯ? ಅವನಿಟ್ಟ ಅಷ್ಟು ತುತ್ತನ್ನು ತಿಂದಳು. ನಂತರ ಅವಳು ಪ್ಲೇಟ್ ತೊಳೆದು ಬಂದಾಗ ಅವನು ಅವಳ ಮುಂದೆ ಕೈ ಚಾಚಿದ. ಅವನ ಕೈಯಲ್ಲಿ ಉಡುಗೊರೆ ನೋಡಿದವಳಿಗೆ ದುಃಖ ತಡೆಯಲಾಗಲಿಲ್ಲ. ಓಡಿ ಹೋಗಿ ಅವನ ತಬ್ಬಿ thank you Samruddh ಎಂದು ಅವನ ಕೈಲಿದ್ದ ಅವಳ ಮೂಗುತಿ ತೆಗೆದು ಅದರ ಸ್ಥಾನಕ್ಕೆ ಸೇರಿಸಿದಳು. ಅವನು ಅವಳ ಖುಷಿಯನ್ನ ಕಣ್ತುಂಬಿಕೊಂಡ. ಇದೇ ಖುಷಿ ಮುಂದೆ ಇರದು ಎಂದು ಇಬ್ಬರಿಗೂ ತಿಳಿದಿಲ್ಲ. ಅವಳು ಬಂದು ನೆಲದ ಮೇಲೆ ಮಲಗಲು ಬಂದಾಗ ಇತಿ ಬಾಯಿಲಿ ಎಂದು ಕರೆದು ಅವಳನ್ನು ತನ್ನೆದೆಯ ಮೇಲೆ ಮಲಗಿಸಿಕೊಂಡ. ಅವನ ಕೆನ್ನೆಗೆ ಸಿಹಿಯಾದ ಮುತ್ತಿಟ್ಟು ಲವ್ you Samruddh ಎಂದರೆ ಅವನು ಅವಳ ಎರಡೂ ಕೆನ್ನೆಗೆ ಮುತ್ತಿಟ್ಟು ಲವ್ you two ಎಂದ. ಅಲ್ಲಿಗೆ ಆ ಕ್ಷಣಕ್ಕೆ ಅವನು ಅವಳ ಸಾತ್ವಿಕ ಆಗಿದ್ದ, ಅವಳು ಅವನ ಪ್ರೀತಿಯ ಇತಿಯಾಗಿದ್ಲು. ಎಲ್ಲ ಚಿಂತೆಗಳನ್ನು ಮರೆತು ಅವಳು ಅವನ ತೋಳಲ್ಲಿ ಮಲಗಿದರೆ ಅವನು ಅವಳ ಸನಿಹದಿಂದ ಇಹವನ್ನೇ ಮರೆತು ನಿದ್ರಿಸಿದ. ಇಬ್ಬರಿಗೂ ಈ ಕ್ಷಣ ಹೀಗೆ ನಿಲ್ಲಬಾರದೆ ಎನಿಸಿದ್ದು ಸುಳ್ಳಲ್ಲ. ಆದರೆ ಕಾಲ ತನ್ನ ಹೊಸ ಅಸ್ತ್ರವನ್ನು ಅವರಿಗಾಗಿ ತಯಾರಿ ಮಾಡಿತ್ತು. ಮನಸ್ಸಿನಲ್ಲಿ ಅವಳ ಮೇಲೆ ಪ್ರೀತಿ ಇದ್ದರೂ ತೋರದೆ ತೋರಿಸುವವನ ಕೋಪವ. ಮನಸ್ಸಿನಲ್ಲೇ ಅವನಿಗಾಗಿ ಬಚ್ಚಿಟ್ಟಿರುವಳು ಅವಳು ಬೆಟ್ಟದಷ್ಟು ಪ್ರೀತಿಯ. ತುಂಬ ಪ್ರೀತಿಸೋ ಜೀವಗಳವು ಅವರನ್ನು ದೂರ ಮಾಡಿದ್ದು ಕೆಟ್ಟ ಸಮಯ. ಇವರ ನಡುವೆ ಮುನಿಸು ತಂದು ವಿಧಿ ನೋಡುತ್ತಿದ್ದ ಕ್ರೂರ ಆಟವ. ಮತ್ತೆ ಸಿಗುವ. ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ತಿಳಿಸಿ. ನಿಮ್ಮ ಪ್ರೀತಿ ಮತ್ತು ಕಮೆಂಟ್ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಎಲ್ಲರಿಗೂ.